Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ, ನಾನು ರಕ್ಷಾ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿದ್ರೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ physician, cardiologist, medical scientist, author, ಎಲ್ಲದಕ್ಕಿಂತ ಹೆಚ್ಚಾಗಿ people's doctor, God's own doctor ಅಂತಾನೆ ಖ್ಯಾತಿ ಪಡೆದಿರೋ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Sir, welcome to the show.
ನಮಸ್ಕಾರ
ಸರ್, ಇವತ್ತು ನಿದ್ರೆ ಮತ್ತು ಆರೋಗ್ಯದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಸೊ ಊಟ ಬಿಟ್ಟರು ಒಂದಿನ ನಾವು ಇರಬಹುದು, ಬಟ್ ನಿದ್ದೆ ಬಿಟ್ಟರೆ ನಮ್ಮ ಕೈಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ನಾವು. ಸೊ ಊಟ ಇಲ್ಲ ಅಂದ್ರೂ ಸಂಹವ್ ನೆಕ್ಸ್ಟ್ ದಿನ ನಡೆದು ಹೋಗುತ್ತೆ, ಆದ್ರೆ ನಿದ್ದೆ ಇಲ್ಲ ಅಂದ್ರೆ ತುಂಬಾನೇ ಡಿಸ್ಟರ್ಬ್ ಆಗಿರ್ತೀವಿ, ತುಂಬಾನೇ ಕಷ್ಟ ಆಗುತ್ತೆ. ಸೊ ಎಷ್ಟು ಇಂಪಾರ್ಟೆಂಟು ನಿದ್ರೆ ಅಂತ?
ನಿದ್ರೆ ತುಂಬ ಇಂಪಾರ್ಟೆಂಟ್. ಆದರೆ ನೀನು ಹೇಳಿದ ಎಲ್ಲ ಸೆಂಟೆನ್ಸ್ ಕರೆಕ್ಟ್ ಅಲ್ಲ. ಈಗ ನಮ್ಮ ನಮ್ಮ ಊರಿನಲ್ಲೆಲ್ಲ ಈ ಯಕ್ಷಗಾನ ಅಂತ ಉಂಟು, ಯಕ್ಷಗಾನ ಬಯಲಾಟ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಚಿಕ್ಕವರಿರುವಾಗ ಯಕ್ಷಗಾನ ಬಯಲಾಟ ಅಂದರೆ ಸಾಧಾರಣ ನಾವು ರಾತ್ರಿ ಎಲ್ಲ ಊಟ ಮಾಡಿದ ನಂತರ ಹೋಗೋದು ಅಲ್ಲಿಗೆ, ಮತ್ತು ಬೆಳಿಗ್ಗೆ ಅದು ಕಾಪಿ ಕುಡಿಲಿಕ್ಕೆ ಮನೆ ಬರೋದು, ಅಷ್ಟರವರೆಗೆ ನಿದ್ರೆ ಇಲ್ಲ.
ಓಕೆ.
ಹಾಗಾಗಿ ನಿದ್ರೆ ಇಲ್ಲದಿದ್ದರೆ, ಒಂದು ದಿವಸ ಇಲ್ಲದಿದ್ದರೆ ಏನೂ ಆಗೋದಿಲ್ಲ, ಎರಡು ದಿವಸ ಇಲ್ಲದಿದ್ದರೆ ಏನಾಗೋದಿಲ್ಲ.
ಹ್ಮ್ ಹ್ಮ್
ನಿದ್ರೆ ವಾಲಂಟಿಯರ್ಸನ್ನು ಒಂದು ವಾರದವರೆಗೆ ನಿದ್ರೆ ಮಾಡದ ಹಾಗೆ ನೋಡಿ ಏನು ದೊಡ್ಡ ವ್ಯತ್ಯಾಸ ಏನಾಗೋದಿಲ್ಲ.
ಹ್ಮ್
ಆದರೆ ಅದು ಹೇಳಿದ ನಂತರ ನಾನು ಇದನ್ನು ಹೇಳಬೇಕು, ನಿದ್ರೆ ಮನುಷ್ಯನಿಗೆ ಒಂದು ನಾರ್ಮಲ್ ಕ್ರಿಯೆ.
ಹ್ಮ್
ಊಟ ಹೇಗೆ ಅದು ಪಚನ ಆಗ್ತದೆ, ಹೇಗೆ ಅದು ಹೊರಗೆ ಬರ್ತದೆ, ಇದು ಹಾಗೆ ನಿದ್ರೆ ಒಂದು ಅಗತ್ಯ.
ಹ್ಮ್
ಯಾಕಂದರೆ ನಿದ್ರೆ ಸಮಯದಲ್ಲಿ ಮೆದುಳು ಕೆಲಸ ಮಾಡ್ತಾ ಇರ್ತದೆ. ಆದರೆ ಮೆದುಳು ಎಲ್ಲ ಅಂಗಗಳ ಕೆಲಸ ಮಾಡಿದ ಜಾಗಗಳ ಎಲ್ಲದನ್ನು ಅದಕ್ಕೊಂದು ರೆಸ್ಟ್ ಕೊಟ್ಟು ರಿಸ್ಟೋರ್ ಮಾಡಿ, ನಮ್ಮ ಇಮ್ಯೂನ್ ಸಿಸ್ಟಮನ್ನು ಕೂಡ ರಿಸ್ಟೋರ್ ಮಾಡಿ ನಮ್ಮನ್ನು ಆರೋಗ್ಯವಂತರಾಗಿ ಇಡಲಿಕ್ಕೆ ನಿದ್ರೆ ಅಗತ್ಯ. ನಿದ್ರೆಯಲ್ಲಿ ಕಷ್ಟ ಏನು ಗೊತ್ತಾ, ನನಗೆ ನಿದ್ರೆ ಬರಲಿಲ್ಲ ಅಂತ ಎಣಿಸಿಕೊಂಡು ತಲೆ ಕೊಡಿಸೋರು ಬಹಳ ಹೆಚ್ಚು ಜನ.
ಹ್ಮ್
ಅದು ಅದನ್ನು ಯಾರು ಮಾಡಿದ್ದು? ಈ ಔಷಧಿ ಕಂಪನಿಯವರು ಅದನ್ನು ಮಾಡಿಸಿದ್ದು. ಯಾಕೆಂದರೆ ಅವ್ರು ಹೇಳಿದರು, ನೀವೆಲ್ಲ ಎಂಟು ಗಂಟೆ ಮಲಗಬೇಕು. ಹೆಚ್ಚಿನವರು ಎಂಟು ಗಂಟೆ ಮಲಗುವುದಿಲ್ಲ.
ಹ್ಮ್
ಆವಾಗ ಅವರಿಗೆ ಟೆನ್ಷನ್ ಆಗ್ತದೆ, ನಾನು ಎಂಟು ಗಂಟೆ ಮಲಗಲಿಲ್ಲ, ಏನು ಮಾಡೋದು? ಹಕ್ಕುಡ್ಲೆ ಡಾಕ್ಟರ್ ಹತ್ರ ಹೋಗಿ, ಡಾಕ್ಟರ್ ಹತ್ರ ಹೋದ ಕೂಡಲೇ ನಿಮಗೊಂದು ಮಾತ್ರೆ ಕೊಡ್ತೇನೆ, ನಿದ್ರೆಗೆ ಮಾತ್ರೆ ಕೊಡ್ತೇನೆ ಅಂತ.
ಹ್ಮ್
ಆ ನಿದ್ರೆಗೆ ಮಾತ್ರೆ ಕೊಡೋದು ನಿದ್ರೆ ಬರೋದಿಲ್ಲ, ಅದು ಮಂಕ್ ಮಾಡ್ತದೆ ಅಷ್ಟೇ. ಸೊ ನೀನು ಗೊತ್ತಾಗೋದಿಲ್ಲ, ನೀನು ಕಣ್ಣು ಮುಚ್ಚಿ ಮಲ್ಕೊಳ್ತೀಯ, ಆದರೆ ನಿಜವಾದ ನಿದ್ರೆ ಅಲ್ಲ ಅದು.
ಓಕೆ. ಹ್ಮ್
ಆ ರಿಜುವಿನೇಷಿಂಗ್ ರಿಫ್ರೆಶಿಂಗ್ ನಿದ್ರೆ ಬರೋದಿಲ್ಲ. ಹಾಗಾಗಿ ಸೊ ಈ ಎಂಟು ಗಂಟೆ ಆಗಬೇಕು, ಒಂಬತ್ತು ಗಂಟೆ ಮಲಗಬೇಕು ಅಂತ ಹೇಳೋದು ಆರ್ಟಿಫಿಷಿಯಲಿ ಕ್ರಿಯೇಟೆಡ್.
ಓಕೆ.
ಮನುಷ್ಯನಿಗೆ ಏನು ನಿದ್ರೆ ಮಾಡಬೇಕು, ನಮ್ಮ ಪೂರ್ವಜರು ಏನು ನಿದ್ರೆ ಮಾಡ್ತಿದ್ರು, ಚರಿತ್ರೆಯಿಂದ ನಾವು ಕಲಿಬೋದು.
ಹ್ಮ್
ಸಿಸಿರೋ ಅಂತ ರೋಮನ್ ಥಿಂಕರ್ ಇದೆ, ಅವನು ಹೇಳ್ತಾನೆ, learn from history, if you do not you will force you will be force to relive history ಅಂತ.
ಹ್ಮ್
ನಾವು ಚರಿತ್ರೆಯಿಂದ ಕಲಿದಿದ್ದರೆ ಆ ಚರಿತ್ರೆ ಪುನರಾವರ್ತಿಸುತ್ತದೆ. ನಮ್ಮ ಪೂರ್ವಜರು ಏನು ಮಾಡ್ತಾಯಿದ್ರು, ಅವರಿಗೆ ಈ ಥಾಮಸ್ ಆಲ್ವಾ ಎಡಿಸನ್ ಇರಲಿಲ್ಲ, ಈ ಲೈಟ್ಗಳೆಲ್ಲ ಇರಲಿಲ್ಲ, ಕತ್ತಲೆ, ಸೂರ್ಯ ಕೆಳಗೆ ಹೋದ್ಕೊಳ್ಳೋ ಅವ್ರು ನಿದ್ರೆ ಮಾಡೋದು.
ಹಾಂ. ಹ್ಮ್ ಹ್ಮ್ ಹೌದು. ಹ್ಮ್
ಸೂರ್ಯ ಕೆಳಗೆ ಹೋದ್ಕೊಳ್ಳೋ ನಿದ್ರೆ ಮಾಡಿ ಆಯಿತು. ಅದು ಒಂದು ನಿದ್ರೆ ಅಂದರೆ ನಾಲ್ಕು ಗಂಟೆ ಮಾತ್ರ ಆಗೋದದು. ನಿಜವಾಗಿ ನಾಲ್ಕು ಗಂಟೆಗೆ ನೀನು ಹೇಳ್ತೀಯ, ಆ ಎದ್ದ ನಂತರ ಅವರು ಹಸಿವಾದರೆ ಊಟ ಮಾಡೋದು, ಅಥವಾ ಮದುವೆ ಆಗಿದ್ರೆ ಹೆಂಡತಿಯೊಟ್ಟಿಗೆ ಮಲ್ಕೊಳ್ಳೋದು, ಇಂಥ ಎಲ್ಲ ಕ್ರಿಯೆ ಮಾಡೋದು ಒಂದು ಸಲ ಊಟ ಮಾಡಿದ ನಂತರ. ಮತ್ತೆ ಪುನಃ ಹೊತ್ತುಂಟು, ಇನ್ನೂ ಕ ಬೆಳಕಾಗಲಿಲ್ಲ, ಪುನಃ ಒಮ್ಮೆ ಮಲಗುವುದು, ಅದು ಇನ್ನೊಂದು ಗಂಟೆ ನಾಲ್ಕು ಗಂಟೆಗೆ ಆಗ್ತದೆ.
ಹ್ಮ್
ಹಾಗಾಗಿ ಅವರಿಗೆ ಏನು ಕೆಲಸ ಇಲ್ಲದೆ ಲೈಟ್ ಇಲ್ಲದ ಕಾಲದಲ್ಲಿ ಹಾಗೆ ಮಾಡ್ತಾಯಿದ್ರು.
ಹ್ಮ್
ಆದರೆ ನಾಲ್ಕು ಗಂಟೆ ಒಂದು ಸ್ಟ್ರೆಚ್ ಮಾತ್ರ ನಿಜವಾದ ಒಂದು ನಿದ್ರೆ, ಮತ್ತೊಂದು ನಾಲ್ಕು ಗಂಟೆ ಒಂದು ಸ್ಟ್ರೆಚ್, ಅಥವಾ ನಾಲ್ಕು ಮೂರು ಗಂಟೆ ಅಥವಾ ಎರಡು ಗಂಟೆ ಹೀಗೆ.
ಓಕೆ ಹ್ಮ್
ಹಾಗೆ ನಮಗೆ ಎಷ್ಟು ಬೇಕು ನಿದ್ರೆ ಅಂತ ಯಾರೂ ಹೇಳಲಿಲ್ಲ.
ಹ್ಮ್
ಆದರೆ ಈಗ ತುಂಬ ಸ್ಟಡಿಗಳಿಂದ ನಮಗೇನು ಗೊತ್ತಾಗಿದೆ, ಅದೆಲ್ಲ ರಿಡಕ್ಷನ್ ಸ್ಟಡೀಸ್ದು, ಎರಡು ಮೂರು ಗಂಟೆ ನಿದ್ರೆ ಕೂಡ ನಾಲ್ಕು ಗಂಟೆ ನಿದ್ರೆ ಕೂಡ ಮನುಷ್ಯನಿಗೆ ಸಾಕು ಅಂತ ಎಷ್ಟೋ ಪುರಾವೆಗಳಿವೆ.
ಓಕೆ ಹ್ಮ್
ಇದಕ್ಕೆ ಎನೆಕ್ಡೋಟಲ್ ಎವಿಡೆನ್ಸ್ ಅಂತ ಮುಂಚಿನ ಕಾಲದಲ್ಲಿ ಹೇಳ್ತಾ ಇದ್ದೇವೆ, ಅದು ಈಗ ಬಹಳ ವೈಜ್ಞಾನಿಕ ಅಂತ ನಮ್ಗೆ ಗೊತ್ತಾಗಿದೆ. ಹೇಳೋದು one for N for one study ಅಂದರೆ ಅಂದರೆ ಒಬ್ಬ ಮನುಷ್ಯನ ಅನುಭವದಿಂದ ನಾವು ಹೀಗೆ ಹಲವು ಮನುಷ್ಯರ ಅನುಭವದಿಂದ ತಿಳ್ಕೊಳ್ಳೋದು. ನಾನು ಕೆಲವು ಮನುಷ್ಯರನ್ನು ಉದ್ದು ಹೇಳ್ತೇನೆ ನಿಮಗೆ. ವಿನ್ಸ್ಟನ್ ಚರ್ಚಿಲ್ ಎಲ್ರಿಗೂ ಗೊತ್ತಿದ್ದವರು, ಬ್ರಿಟನ್ನಲ್ಲಿ ಯುದ್ಧ ಕಾಲದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು ಅವರು.
ಹ್ಮ್ ಎಸ್, ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಹ್ಮ್
ಅವರು ಒಂದು ಇನ್ನೂರು ಪೌಂಡು ಇನ್ನೂರು ಪೌಂಡ್ ತೂಕ ಅವರು. ಹಾಗೆ ಅವರಿಗೆ ವ್ಯಾಯಾಮ ಅಂತ ಇಲ್ಲವೇ ಇಲ್ಲ. ಅವರಿಗೆ ಹೆಚ್ಚಿನ ವ್ಯಾಯಾಮ ಅಂದರೆ ಅವರು ಮಧ್ಯಾಹ್ನ ತಿಂದು ಅವರ ಈಸಿ ಚೇರ್ನಲ್ಲಿ ಕೂತ್ಕೊಂಡು ಅವರ ಡಕ್ಸ್ ಇದೆ, ಡಕ್ಸ್ ಅಂದರೆ ಬಾತುಕೋಳಿ, ಅದು ಸ್ವಲ್ಪ ಹೀಗೆ ಅದು ಇದು ಹಾಕೋದು ಅಷ್ಟೇ, ಅದು ಎಕ್ಸಸೈಸ್.
ಹ್ಮ್ ಆಡ್ಸೋದು. ಹ್ಮ್
ಇಷ್ಟೆಲ್ಲ ಮಾಡಿ ಅವರು ಎಂಬತ್ತೊಂಬತ್ತು ವರ್ಷ ಬದುಕಿದರು.
ಹ್ಮ್
ಕಷ್ಟದಲ್ಲಿದ್ದರು, ಯಾಕಂದರೆ ಸ್ಮೋಕ್ ಮಾಡಿ ಎಲ್ಲ ಎಂಫೈಸಿ ಮೇಲೆ ಆಗಿತ್ತು. ಈ ಮನುಷ್ಯ ಜೀವಮಾನ ಎಲ್ಲ ಮೂರುವರೆ ಗಂಟೆ ಮಾತ್ರ ಮಲಗಿತ್ತು.
ಹ್ಮ್
ಯಾಕೆಂದರೆ ಅವರದ್ದೆಲ್ಲ ಸೋಷಲೈಸಿಂಗು ಅದು ಇದು ಡಿನ್ನರು ಕುಡಿಯುವುದು ಎಲ್ಲ ಆಗುವಾಗ ಸಾಧಾರಣ ಒಂದು ಹತ್ತುವರೆ ಗಂಟೆ ರಾತ್ರಿ, ಹನ್ನೊಂದು ಗಂಟೆ ರಾತ್ರಿ ಆಗ್ತದೆ.
ಹ್ಮ್
ಹಾಗಾಗಿ ಪ್ರೈಮ್ ಮಿನಿಸ್ಟರ್ ಕೆಲಸ ಹೋದ ನಂತರ ಜೀವನ ಮಾಡಬೇಕಾದ್ರೆ ಪುಸ್ತಕ ಬರೀಬೇಕು, ಮತ್ತೇನಿಲ್ಲ ಅವ್ರಿಗೆ ಕೆಲಸ. ಅವರು ಎಸ್ ಎಲ್ ಸಿ ಮಾತ್ರ ಕಲ್ತದ್ದು.
ಹ್ಮ್
ಬ್ರಿಟಿಷ್ ಪ್ರೈಮ್ ಮಿನಿಸ್ಟ್ರಲ್ಲಿ ಎಸ್ ಎಲ್ ಸಿ ಕಲ್ತವರು ಅವರೊಬ್ಬರೇ, ಬಾಕಿ ಎಲ್ಲ ಕೇಂಬ್ರಿಡ್ಜ್ಗೆ ಆಕ್ಸ್ಫರ್ಡ್ಗೆಲ್ಲ ಹೋದವರು ಇವರಿಲ್ಲ.
ಹೌದು.
ಆದರೆ ಇವರಷ್ಟು ದೊಡ್ಡ ಮೇಧಾವಿ, ಇವರಷ್ಟು ದೊಡ್ಡ ಇಂಗ್ಲೀಷ್ ರೈಟರು, ಇವರಷ್ಟು ದೊಡ್ಡ ಇಂಗ್ಲೀಷ್ ಸ್ಪೀಕರ್ ಯಾರೂ ಇರಲಿಲ್ಲ.
ಹ್ಮ್ ಓಕೆ
ಇವರು ಪುಸ್ತಕ ಬರದೇ ಜೀವನ ಮಾಡಬೇಕು.
ಹ್ಮ್
ಸೊ ಅವರ ಗ್ರ್ಯಾಂಡ್ ಡಾಟರ್ ಒಂದು ಪುಸ್ತಕ ಬರ್ದಾಳೆ, my grandfather had to live from book to book ಅಂತ.
ಹ್ಮ್
ಅದಕ್ಕೆ ಹೇಳೋದು ಪಾಟ್ ಬಾಯ್ಲರ್ಸ್ ಅಂತ ಇಂಗ್ಲೀಷ್ನಲ್ಲಿ. ಪಾಟ್ ಬಾಯ್ಲರ್ಸ್ ಅಂದರೆ ಆ ಪುಸ್ತಕ ಬರೆದ್ರೆ ಮಾತ್ರ ಇಲ್ಲಿ ಬೆ ಇಲ್ಲದಿರೆ ಅಡಿಗೆ ಕೋಣೆಯಲ್ಲಿ ಬೇಕು ಕೂತ್ಕೊಳ್ತದೆ.
ಹ್ಮ್
ಹಾಗಾಗಿ ಅದನ್ನು ಮಾಡ್ತಾಯಿದ್ರು. ಆದರೆ ಅವರಿಗೆ ಕೂತ್ಕೊಂಡು ಬರೀಲಿಕ್ಕೆ ಆಗ್ತಾ ಇರಲಿಲ್ಲ. ಹೊಟ್ಟೆ ಎಷ್ಟು ದೊಡ್ಡದಿತ್ತು ಅಂದರೆ ಪುಸ್ತಕ ಇದು ಮೇಜ್ ಸಿಕ್ಕುವುದಿಲ್ಲ, ಎಷ್ಟು ದೊಡ್ಡ ಹೊಟ್ಟೆ.
ಓಕೆ ಹ್ಮ್ ಹ್ಮ್ ಓಕೆ ಹ್ಮ್
ಅದಕ್ಕೆ ಅವರು ನಿಂತುಕೊಂಡು ಬರೆಯೋದು. ಹತ್ತುವರೆ ಗಂಟೆಯಿಂದ ಮೂರುವರೆ ಗಂಟೆವರೆಗೆ ಅವರು ನಿಂತುಕೊಂಡು ಪುಸ್ತಕ ಬರೆಯೋದು.
ಹ್ಮ್
ಮೂರುವರೆ ಗಂಟೆಗೆ ಡಬ್ ಅಂತ ಮಲಗಿದರು.
ಓಕೆ, ಫೈವ್ ಅವರ್ಸ್ ನಿಂತ್ಕೊಂಡು ಬರಿತಾ ಇದ್ರು. ಹ್ಮ್ ಹ್ಮ್
ಹೌದು, ಅದು ಮೂರುವರೆ ಗಂಟೆ ಏಳು ಗಂಟೆ ಆಗುವಾಗ ಎಚ್ಚೆತ್ತು ಕೂತ್ಕೊಂಡ್ರಿಗೆ. ಕೂತ್ಕೊಳ್ಳುವಾಗ ತ್ರೀ ಕೋರ್ಸ್ ಬ್ರೇಕ್ಫಾಸ್ಟ್ ರೆಡಿ ಬ್ರೆಡ್ಡಲ್ಲಿ ಬರಬೇಕು, ಇಲ್ಲದೇ ಕೊಂದು ಬಿಟ್ಟಾರು ಅವರು ಅಡಿಗೆಯವರು.
ಹ್ಮ್ ಹ್ಮ್ ಓಕೆ
ಅಂಥ ಮನುಷ್ಯ. ಈ ಮನುಷ್ಯನಿಗೆ ಏನಾಗಲಿಲ್ಲ. ಹಾಗಾಗಿ ನನಗೆ ಅಷ್ಟೇ ನಿದ್ರೆ ಬೇಕು, ಇಷ್ಟೇ ನಿದ್ರೆ ಬೇಕು ಅಂತ ತಲೆ ಕೆಡಿಸಿಕೊಳ್ಳೋದು ಅದೇ ಒಂದು ಟೆನ್ಷನ್, ಅದು ಡಿಸ್ಟ್ರೆಸ್ ಆಗ್ತದೆ.
ಹ್ಮ್ ಓಕೆ ಹ್ಮ್
ಹಾಗಾಗಿ ಅದು ಒಂದು ವಿಷಯ. ಎರಡನೇ ವಿಷಯ ಏನು ಅಂದರೆ, ಹೆಚ್ಚಿನ ಸಲ ಜನರು ಬಂದು ನನ್ನ ನಿದ್ರೆ ಬರಲಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದು ಏನಾಗ್ತದೆ, ಎರಡು ಜನ ಒಂದು ಕೋಣೆಯಲ್ಲಿ ಮಲ್ಕೊಂಡ್ರೆ, ಅದು ಗಂಡ ಹೆಂಡತಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾರೂ ಇರ್ಬೋದು, ಮಲ್ಕೊಂಡಾಗ ಏನಾಗ್ತದೆ, ನಮಗೊಂದು ಲೈಟ್ ಔಟ್ sleep ಇಂಟರ್ವಲ್ ಅಂತ ಉಂಟು.
ಹ್ಮ್
ಅಂದರೆ ನಾವೀಗ ನಿದ್ರೆ ಮಾಡ್ತೇನೆ ನಾನು ಅಂತ ಹೇಳಿ ಸ್ವಿಚ್ ತೆಗೆದ ನಂತರ ಎಲ್ಲ ಕತ್ತಲೆ ಆದ ನಂತರ ಕೆಲವರು ಒಂದೇ ಮಿನಿಟಲ್ಲಿ ಗೊರಕೆ ಹೊಡಿತಾರೆ, ಇನ್ನೊಬ್ರು ಒಂದು ಗಂಟೆ ಹೊರಳದಾಡ್ತಾ ಇರ್ತಾರೆ, ಮತ್ತೆ ಮಲಗ್ತಾರೆ.
ಹ್ಮ್ ಎಸ್ ಹೌದು ಹೌದು ಹ್ಮ್
ಇಬ್ಬರು ನಾರ್ಮಲೇ, ಆದರೆ ಅವರ ಲೈಟ್ ಔಟ್ sleep ಇಂಟರ್ವಲ್ ವ್ಯತ್ಯಾಸ.
ಹ್ಮ್
ಇದಕ್ಕೆ ನಮ್ಮ ಅಜ್ಜಿ ಕಾಲದಲ್ಲಿ ಹೇಳ್ತಾ ಇದ್ರು, ನಮ್ಮ ಚಿಕ್ಕ ಕಾಲದಲ್ಲಿ, ಮಲಗುವ ಮೊದಲು ಒಂದು ಗ್ಲಾಸ್ ಬಿಸಿ ಹಾಲು ಕುಡಿಬೇಕು ಅಂತ.
ಹ್ಮ್
ಅದು ಒಂದು ರೀತಿಯಲ್ಲಿ ಒಳ್ಳೆಯದು, ಯಾಕಂದರೆ ಅದು ಅದರಲ್ಲಿ ಆ ಎಲ್ ಟ್ರಿಪ್ಟೋಫೇನ್ ಅಂತ ಒಂದುಂಟು, ಅದು ಸ್ಲೀ ಲೈಟ್ ಔಟ್ sleep ಇಂಟರ್ವಲ್ ಕಮ್ಮಿ ಮಾಡ್ತದೆ.
ಹ್ಮ್
ಸೊ ಮಲಗಿದುಕೊಂಡು ನಿದ್ರೆ ಬರ್ತದೆ.
ಓಕೆ
ಈಗ ಲೆಟಸ್ಸೇ ಒಂದು ಹೆಂಡತಿ ಗಂಡ ಒಂದು ಕೋಣೆಯಲ್ಲಿ ಮಲ್ಕೊಳ್ತಾರೆ, ಸ್ವಿಚ್ ತೆಗೆದುಕೊಳ್ಳಿ ಹೆಂಡತಿಗೆ light out sleep interval short ಇದ್ದರೆ ಅವಳು ಗೊರಕೆ ಹೊಡಿತು ಶುರು ಮಾಡ್ತಾಳೆ.
ಹ್ಮ್ ಹ್ಮ್ ಎಸ್ ಹ್ಮ್
ಇವನಿಗೆ ಒಂದು ಗಂಟೆ ಇವನು ಹೊರಳಾಡ್ತಾನೆ, ಮತ್ತೆ ಮಲಗ್ತಾನೆ ಇವನು. ಇವನು ಗಾಢ ನಿದ್ರೆ ಬಂದಿದೆ ಇವನಿಗೆ.
ಹ್ಮ್
ಬೆಳಿಗ್ಗೆ ಇವನು ಏಳುವಾಗ ಎಲ್ಲಿಯಾದರೂ ಅವಳು ಏಳದಿದ್ದರೆ ಇವನೇನು ಎಣಿಸ್ತಾನೆ, ನನಗೆ ನಿದ್ರೆ ಬರಲಿಲ್ಲ ಅಂದರೆ ಇವನ ಆ ಇವನ ಕಾನ್ಷಿಯಸ್ ಲೆವೆಲಲ್ಲಿ ಏನು, ಇವನು ಮಲಗುವ ಮೊದಲು ಅವಳು ಮಲಗಿದ್ದಾಳೆ, ಸೊ ಅವಳು ಮಲಗಿದ್ದಾಳೆ, ಇವನು ಮಲಗಲಿಲ್ಲ.
ಹ್ಮ್ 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 ಹ್ಮ್
ಇವನು ಹೇಳುವಾಗಲೂ ಅವಳು ಮಲಗ್ತಾ ಇದ್ದಾಳೆ, ಸೊ ಇವನು ಮಲಗಲಿಲ್ಲ, ಅವಳು ಹೇಳುದು. ಈ ಬೇರೊಬ್ಬರು ಹೆಚ್ಚು ಮಲಗಿದ್ದಾರೆ ಅಂತ ಹೇಳಿ ಹೊಟ್ಟೆಗಿಚ್ಚಿನಿಂದ ನಾನು ಮಲಗಲಿಲ್ಲ ಅಂತ ಹೇಳೋದು, ಇದು ಹೆಚ್ಚಿನ ಮಲಗಲಿಲ್ಲ ಅಂತ ಹೇಳೋದು ಹೊಟ್ಟೆಗಿಚ್ಚು, ನಿಜವಾದ ಮಲಗಲಿಲ್ಲ ಅಲ್ಲ.
ಹ್ಮ್
ಇದನ್ನು ಸರಿಯಾಗಿ ತಿಳ್ಕೊಂಡ್ರೆ ಅವ್ರು ಬೇಕಾದಷ್ಟು ಕಾಲ ಮಲಗಿರ್ತಾನೆ.
ಹ್ಮ್
ಮೂರು ಮೂರನೇದು ಏನಾಗ್ತದೆ ಅಂದರೆ, ಮತ್ತೆ ನಾವು ಟೆನ್ಷನ್ ಆಗಿ ನಾನು ಮಲಗಲಿಲ್ಲ ಮಲಗಲಿಲ್ಲ ಅಂತ ಎಣಿಸ್ತಾ ಇರುವಾಗ ಅದು ಒಂದು ಕನಸು ಕಟ್ಟಿದಾಗ ಆಗ್ತದೆ, ನಾನು ಮಲಗಲಿಲ್ಲ ಅಂತ.
ಹ್ಮ್
ನಾನು ಮಲಗಲಿಲ್ಲ ಅಂತಲೇ ಒಂದು ಕನಸು ಆಗ್ತದೆ. ಆ ಕನಸಿನಲ್ಲೇ ನೀನು ಬೆಳಿಗ್ಗೆ ಹೇಳ್ತೀಯ, ಆ ಕನಸು ಹೇಳಿ ಎದ್ದು ಏನಾಗ್ತದೆ, ಆ ಕನಸಿನಲ್ಲಿ ಏನು ಎಣಿಸ್ತೀನಿ ನೀನು, ನಾನು ಮಲಗಲೇ ಇಲ್ಲ ಅಂತ.
ಹ್ಮ್
ಆದರೆ ನಿಜವಾಗಿ ನೀನು ಅನಲೈಸ್ ಮಾಡಿ ನೋಡಿದರೆ ಆ ಕನಸು ಉಂಟು ಉಂಟು ಅದು ನೀನು ನಿಜವಾಗಿ ಮಲಗದಿದ್ದಾವಾಗ ನಿನಗೆಲ್ಲ ಗೊತ್ತಾಗ್ತದೆ, ಎಂಥ ಕಾರ್ ಬರ್ತದೆ, ಎಲ್ಲಿ ಏನಾಗಿದೆ ಅದೆಲ್ಲ ಗೊತ್ತಾಗ್ತದೆ.
ಎಸ್
ಈ ಕನಸಿನಲ್ಲಿ ನಿದ್ರೆ ಮಾಡುವಾಗ ಅದೆಲ್ಲ ಗೊತ್ತಾಗೋದಿಲ್ಲ.
ಹ್ಮ್
ಸೊ ನಿದ್ರೆ ಮಾಡೋದು ಹೆಚ್ಚಿನ ಸಬ ನಾವು ನಿದ್ರೆ ಮಾಡಲಿಲ್ಲ ಅಂತ ಎಣಿಸುವುದು, the anxiety about not sleeping, ನಿಜವಾಗಿ ಸ್ಲೀಪ್ಲೆಸ್ನೆಸ್ ಅಲ್ಲ.
ಹ್ಮ್ okay ಓಕೆ
ಹಾಗಾಗಿ ಇನ್ಸಾಮ್ನಿಯಾ ನಾವು ಹೇಳುವಷ್ಟು ದೊಡ್ಡದಲ್ಲ. ಈಗ ಏನಾಗಿದೆ ಮತ್ತೊಂದು ಪ್ರಶ್ನೆ ಅಂದರೆ ಸ್ಟ್ರೆಸ್, ಲೈಫ್ನಲ್ಲಿ ಡಿಸ್ಟ್ರೆಸ್.
ಹ್ಮ್
ಈಗ ರಾತ್ರಿ ಅಂತ ಇಲ್ಲ, ನೀನು ನಿಜವಾಗಿ ದೊಡ್ಡ ಸಿಟಿಗೆಲ್ಲ ಹೋದರೆ ಈ ಲೈಟ್ನ ನಿಯಾನ್ ಸೈನ್ ಲೈಟ್ನಲ್ಲಿ ಕತ್ತಲೆಯೇ ಇಲ್ಲ, ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಬೆಳಕು, ಹಗಲಿಗೆ ಸೂರ್ಯನ ಬೆಳಕು, ರಾತ್ರಿಗೆ ನಿಯಾನ್ ಲೈಟ್ಸ್ ಬೆಳಕು.
ಸ್ಟ್ರೀಟ್ ಲೈಟ್ಸ್ ಇರುತ್ತೆ. ಹ್ಮ್ ಹ್ಮ್
ಹಾಗಾಗಿ ಈ ಸರ್ಕೇಡಿಯನ್ ಸೈಕಲ್ ಹಾಳಾಗ್ತದೆ.
ಹ್ಮ್
ನಮಗೆ ನಿದ್ರೆ ಬರೋದು ಯಾವಾಗ? ಸೂರ್ಯ ಮುಳುಗಿದವಾಗ. ಇದ್ರೆ ಹೋಗುವುದು ಯಾವಾಗ? ಸೂರ್ಯ ಎದ್ದಾವಾಗ.
ಹ್ಮ್
ಇದು ಸೂರ್ಯ ಏಳದಿದ್ರೆ ಮುಳುಗದಿದ್ರೆ ಏನಾಗ್ತದೆ? ನಮಗೆ ನಿದ್ರೆ ಸರಿ ಬರೋದಿಲ್ಲ.
ಎಸ್
ಇದರಿಂದ ಸ್ಲೀಪ್ಲೆಸ್ನೆಸ್ ಹೆಚ್ಚಾಗ್ತದೆ. ಸೊ ಇದೆಲ್ಲ ಕಾರಣದಿಂದ ಈಗ ಮನುಷ್ಯನಿಗೆ, ಈ ಸಿವಿಲೈಸ್ಡ್ ಮನುಷ್ಯನಿಗೆ ನಿದ್ರೆ ಕಡಿಮೆ ಆಗಿದೆ.
ಓಕೆ
ಮುಂಚಿನ ಮನುಷ್ಯನಿಗೆ ಗೊತ್ತಿರಲಿಲ್ಲ, ಅವನಿಗೆ first of all ignorance is bliss ಅಂತ ಹೇಳೋದು. ಈ ಏರಿಯಾದಲ್ಲಿ, ನಮ್ಮ ಆರೋಗ್ಯದ ಏರಿಯಾದಲ್ಲಿ ನಮಗೆ ಅರ್ಧ ನಾಲೆಜ್ ಹಾಳು, ಏನು ಗೊತ್ತಿರಬಾರ್ದು.
ಹ್ಮ್
ಈಗ ಚೆಕಪ್ ಮಾಡಿ ಇವನು ಕ್ಯಾನ್ಸರ್ ಬರ್ಬೋದು ಅಂತ ಎಣಿಸಿಕೊಂಡ್ರೆ ಕ್ಯಾನ್ಸರ್ ಬರ್ತದೆ.
ಹ್ಮ್
ಕ್ಯಾನ್ಸರ್ ಅಂತ ಒಂದು ಎಂಥದ್ದು, ಚೆಕಪ್ ಅಂದರೆ ಎಂಥದ್ದು ಗೊತ್ತಿಲ್ಲದವನಿಗೆ ಕ್ಯಾನ್ಸರ್ ಆಗಿ ಬರ್ತದೆ, ಏನು ಬರೋದಿಲ್ಲ. ಹಾಗಾಗಿ ನಿದ್ರೆ ಒಬ್ಸೆಷನ್ ಇರಬಾರ್ದು. ನಿದ್ರೆ ತನ್ನಷ್ಟಕ್ಕೆ ಬರ್ತದೆ, ಬೇಕಾದವು ಬರ್ತದೆ. ಮತ್ತು ನಿದ್ರೆ ಬರ್ಸುವುದಲ್ಲ, ನಾವು ಅದನ್ನು ಪ್ರಯತ್ನ ಮಾಡಿ ನಿದ್ರೆ ಬರ್ಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ನಿದ್ರೆ ಬರುವ ತನ್ನಷ್ಟಕ್ಕೆ ಬರ್ತದೆ.
ಓಕೆ.
ಆ್ಯಕ್ಚುಲಿ ನಾನು ಬಹಳ ರಿಸರ್ಚ್ ಮಾಡಿದ್ದೆ ಇದು ವಿಷಯ, ನಿದ್ರೆ ಅಂತ ಹೇಗೆ ಬರೆಸೋದು ಅಂತ. ಬರೆಸ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಹ್ಮ್ ಸಾಧ್ಯನೇ ಇಲ್ಲ,
ಅದು ಬರುವಾಗ ಬರ್ತದೆ, ಯಾವಾಗ ಬರ್ತದೆ, ಹೇಗೆ ಬರ್ತದೆ ನಮ್ಗೆ ಗೊತ್ತಾಗೋದಿಲ್ಲ. ಏಳುವಾಗಲೂ ಹಾಗೆ ಅದು ಹೇಳ್ತೀಯ, ಆದರೆ ಬೇಗ ಏಳಬೇಕಾದ್ರೆ ಅಲಾರ್ಮ್ ಇಡ್ಬೋದು.
ಹ್ಮ್
ಆದರೆ ಹಾಗೆ ನಿದ್ರೆಗೊಂದು ಅಲಾರ್ಮ್ ಇಟ್ಟು ಬೇಗ ನಿದ್ರೆ ಬರುವಾಗ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಏಳಲಿಕ್ಕೆ ಬೇಗ ಬೇಗ ಹೇಳ್ಬೋದು. ಆ ನಿದ್ರೆ ತನ್ನಷ್ಟಕ್ಕೆ ಬರಬೇಕು. ಏಳುವುದನ್ನು ನಾವು ಬೇಕಾದ್ರೆ ಆರ್ಟಿಫಿಷಿಯಲ್ ಮಾಡ್ಬೋದು, ಅದು ತಪ್ಪು.
ಓಕೆ.
ನಾವೊಂದು ರೆಗ್ಯುಲರ್ ರಿದಮ್ ಇಟ್ಟುಕೊಂಡ್ರೆ ನಿದ್ರೆ ಸುಖಾದ್ರೆ ಬರ್ತದೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದು ಏನು ಅಂದರೆ, ಸ್ವಲ್ಪ ಬೇಗ ಮಲಗುವುದು ಒಳ್ಳೆಯದು.
ಹ್ಮ್
Early to bed and early to rise makes man healthy, wealthy and
S okay. ಅಂದರೆ ಎಷ್ಟು ಗಂಟೆಗಳ ಕಾಲ ನಿದ್ದೆ ಮಾಡ್ಬೇಕು ನಾವು?
intelligent, rich. ಎರಡು ಗಂಟೆ ಮಲಗಿದವನು ಆರೋಗ್ಯವಂತ, ಹತ್ತು ಗಂಟೆ ಮಲಗಿದವನು ಆರೋಗ್ಯವಂತ.
ಹೌದು. ಹ್ಮ್ ಮೂರು ಗಂಟೆ.
ಆದರೆ ಒಂದು ಮಾತ್ರ ಖಂಡಿತ, ಒಂಬತ್ತು ಗಂಟೆಗಿಂತ ಹೆಚ್ಚು ಮಲಗಿದರೆ ನಮ್ಮ ದೇಹದ ಮಸಲ್ ವೀಕ್ನೆಸ್ ಆಗ್ತದೆ, ಮಸಲಲ್ಲಿ ರೀಜನ್ರೇಟ್ ಆಗ್ತದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಯಾಕಂದರೆ ಮನುಷ್ಯನ ಮಲಗಲಿಕ್ಕೆ ಮಾಡಿದ್ದಲ್ಲ, ಮನುಷ್ಯನ ಮಾಡಿದ ಕೆಲಸ ಮಾಡಲಿಕ್ಕೆ. ನಾವು ಮಲ್ಕೊಂಡೇ ಇದ್ದರೆ ಕೆಲವು ಹತ್ತು ಗಂಟೆ ಹನ್ನೊಂದು ಗಂಟೆ ಮಲಗ್ತಾರೆ, ಆರೋಗ್ಯಕ್ಕೆ ಭಾಳ ಹಾಳು.
ಹ್ಮ್ ಓಕೆ. ಹ್ಮ್
ಹೆಚ್ಚು ಅಂದರೆ ಒಂದು ನನ್ನ ಅಭಿಪ್ರಾಯದಲ್ಲಿ ಸಹ ಆ್ಯಾವ್ರೇಜ್ ಏಳು ಗಂಟೆ ಹೆಚ್ಚಾಯಿತು, ಆರು ಗಂಟೆ ಸಾಕು.
ಏಳು ಗಂಟೆನೇ ಜಾಸ್ತಿ. ಹ್ಮ್ ಓಕೆ.
ಆರರಿಂದ ಎಂಟರವರೆಗೆ ಎಷ್ಟು ಗಂಟೆ ಮಲಗ್ಬೋದು.
ಹ್ಮ್
ಎಂಟರಿಂದ ಹೆಚ್ಚಾದರೂ ಹಾಳು, ಐದರಿಂದ ಕಡಿಮೆ ಆದರೂ ಹಾಳು.
ಹ್ಮ್ ಹ್ಮ್
ಕೊನೆಗೆ ಐದು ಗಂಟೆ ಸಾಕು, ಹೆಚ್ಚಿನವರಿಗೆ ಐದು ಗಂಟೆ ಸಾಕು, ಏಳು ಗಂಟೆವರೆಗೆ.
ಐದು ಗಂಟೆ, ಐದು ಗಂಟೆಯಿಂದ ಎಂಟು ಏಳು ಗಂಟೆ. ಹ್ಮ್ ಓಕೆ.
ಹಾಗಾಗಿ ಅದೊಂದು ರೇಂಜ್ ಇಟ್ಟುಕೊಳ್ಳೋದು ಒಳ್ಳೆಯದು. ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಹೇಳೋದು ಕಷ್ಟ.
ಓಕೆ.
ಮತ್ತು ಮಲಗುವಾಗ ಎಲ್ಲ ಬೇಕಾದಂಥ ಸೌಕರ್ಯಗಳಿದ್ದರೆ ಆ ನಿದ್ರೆ ಬೇಗ ಬರ್ತದೆ.
ಹ್ಮ್
ಒಂದು ಟೆಂಪ್ರೇಚರ್, ಬಹಳ ಕೋಲ್ಡ್ ರೂಮಿನಲ್ಲಿ ನಿದ್ರೆ ಬರೋದಿಲ್ಲ, ಬಹಳ ಹಾಟ್ ರೂಮಿನಲ್ಲಿ ನಿದ್ರೆ ಬರೋದಿಲ್ಲ.
ಹ್ಮ್
ಒಂದು ಆ್ಯಾವ್ರೇಜ್ ರೂಮಿನಲ್ಲಿ ನಮಗೆ ಬೇಕಾದ ಬೇರೆ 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 ಟೆಂಪ್ರೇಚರ್ ಉಂಟು. ಮತ್ತು ಸ್ವಲ್ಪ ಈ ಗಾಳಿ ಗೀಳಿ ಎಲ್ಲ ಬಂದರೆ ಕಿಟಕಿ ಎಲ್ಲ ಓಪನ್ ಆಗಿ ಇಟ್ಕೊಳ್ಳಿ ಸಾಧ್ಯ ಇದ್ದರೆ ಬಹಳ ಒಳ್ಳೆಯದು.
ಹ್ಮ್ ಓಕೆ.
ಆದರೆ ಅದು ಎರಡರಲ್ಲಿ ಈಗ ಸಾಧ್ಯ ಇಲ್ಲ. ಒಂದು, ಎಲ್ರಿಗೂ ಎ ಸಿ ಆಗಬೇಕು, ಆಗ ಕಿಟಕಿ ಇಲ್ಲ, ಅದು ಹಾಳು ಆರೋಗ್ಯಕ್ಕೆ. ಎರಡನೇದು, ಎ ಸಿ ಇಲ್ಲದವರಿಗೆ ಪಾಪ ನುಸಿ ಬರ್ತದೆ, ಅದಕ್ಕೆಲ್ಲ ಬಂದ್ ಮಾಡಬೇಕು. ಸೊ ಎರಡು ಕಷ್ಟದಲ್ಲಿ ನಾವೀಗ ಆರ್ಟಿಫಿಷಿಯಲ್ ಆಗಿ ಮಲಗ್ತೇವೆ. ಒಂದು ಎರಡನೇದು ಬೆಡ್ಡು, ಕೆಲವರಿಗೆ ಯಾವ ಇದರಲ್ಲಿ ಬೆಡ್ಡಿನಲ್ಲಿ ನಿದ್ರೆ ಬರ್ತದೆ, ಕೆಲವರಿಗೆ ಹಾಗಲ್ಲ, ಅಂಥದ್ದೇ ಬೆಡ್ ಆಗಬೇಕು, ನನಗೆ ಹೀಗೆ ಆಗಬೇಕು ಅಂತೆಲ್ಲ ಉಂಟು.
ಹ್ಮ್ ಹ್ಮ್
ಅದೆಲ್ಲ ಒಬ್ಸೆಷನ್ಸ್ ಅಷ್ಟೇ. ಆದರೆ ಯಾವ ಬೆಡ್ನಲ್ಲಿ ಮಲಗಿದ್ರು ನಿದ್ರೆ ಬರಬೇಕು. ನಿಜ ನಿಜವಾಗಿ ಬರುವಾಗ ನೆಲದಲ್ಲಿ ಮಲಗಿದ್ರು ನಿದ್ರೆ ಬರ್ತದೆ.
ಹ್ಮ್
ಕೆಲವರಿಗೆ ಎಷ್ಟು ಒಳ್ಳೆ ಒಂದು ಬ್ಲೆಸ್ಸಿಂಗ್ ಉಂಟು ಅಂದರೆ, ಎಲ್ಲಿ ಮಲಗಿದ್ರು ಕಣ್ಣು ಕಾರಲ್ಲಿ ಕೂತ್ಕೊಳ್ಳೋ ಅಲ್ಲೇ ಮಲಗ್ತಾರೆ ಅವರು, ವಿಮಾನದಲ್ಲಿ ಕೂತ್ರೆ ಅಲ್ಲೇ ಮಲಗ್ತಾರೆ.
ಹೌದು. ಹ್ಮ್ ಎಸ್ ಎಸ್. ಚಿಂತೆ ಇಲ್ಲದೆ ಇರೋರಿಗೆ ಸಂತೆಲೂ ನಿದ್ದೆ ಬರುತ್ತೆ ಅಂತ ಒಂದು ಗಾದೆ ಇದೆ ನಮ್ಮಲ್ಲಿ.
ಗಾದೆ ಇದೆ, ಆ ಗಾದೆ ಸತ್ಯ ಸರ್ಟನ್ ಎಕ್ಸ್ಟೆಂಟ್, ಬಟ್ ಅದು ಎಲ್ಲ ಸತ್ಯ ಅಲ್ಲ. ಯಾಕಂದರೆ ಚಿಂತೆ ಇಲ್ಲದಿದ್ದರೆ ಕೆಲವು ನಿದ್ರೆ ಬರುವ ಚಿಂತೆ ಮಾಡಿದ್ರು ನಿದ್ರೆ ಬರೋದಿಲ್ಲ.
ಹ್ಮ್
ಚಿಂತೆ ಇದು ನಿದ್ರೆ ಅಂದ್ರೆ ನಿದ್ರೆ ಬರಲಿಲ್ಲ ನನಗೆ, ನಿದ್ರೆ ಬರಲಿಲ್ಲ ಅಂದರೆ ಚಿಂತೆ ಬರೋದಿಲ್ಲ. ನನಗೆ ಕೆಲವು ಸಲ ಗೊತ್ತಾಗ್ತದೆ, ನಾನು ಎಲ್ಲಿ ಹೊಸ ಒಂದು ಜಾಗಕ್ಕೆ ಹೋದರೆ ಶುರುವಿನ ದಿವಸ ಅಲ್ಲಿ ಆಂಗ್ಸೈಟಿ ಎಂಥದ್ದು ಸರಿ ಇಲ್ಲ, ಸರಿ ಉಂಟು, ಅದು ಉಂಟಾ, ಇದು ಉಂಟಾ ಅಂತ ಈ ಆಂಗ್ಸೈಟಿಯಲ್ಲಿ ನಿದ್ರೆ ಬರೋದಿಲ್ಲ.
ಹ್ಮ್
ಮರ ಎರಡನೇ ದಿವಸ ಬರ್ತದೆ. ಆದರೆ ಬರಲಿಲ್ಲ ಅಂದರೆ ನೀನು ಹೇಳಿದಾಗೆ ಓಹ್ ಬರಲಿಲ್ಲ, ನಿದ್ರೆ ಬರಲಿಲ್ಲ, ಏನಾಗಿದೆ ಅಂತ ಅದು ನನಗೆಲ್ಲ ಗೊತ್ತಿದ್ರೂ ಇದಾಗ್ತದೆ.
ಹ್ಮ್
ಆದರೆ ಇತ್ತಲಾಗೆ ನಾನು ನಿಮಗೆ ಹೇಳಿದೆಲ್ಲ, ಎರಡು ಮೂರು ಗಂಟೆ ನಿದ್ರೆ ಸಾಕು ಮನುಷ್ಯನಿಗೆ, ಆರೇಳು ಗಂಟೆ ನಿದ್ರೆ ಬೇಡ ಅಂತ ತುಂಬ ರಿಸರ್ಚ್ ಸ್ಟಡೀಸ್ ಎಲ್ಲ ತೋರಿಸಿ. ಇದರ ನಂತರ ನಾನು ಸ್ವಲ್ಪ ಆಂಗ್ಸೈಟಿ ಕಮ್ಮಿ ಆಗಿದೆ ಈಗ.
ಓಕೆ.
ಹಾಗಾಗಿ ಆದರೆ ನಿದ್ರೆ ಬರುವಾಗ ಒಳ್ಳೆ ನಿದ್ರೆ ಬರ್ತದೆ, ಏನು ತೊಂದರೆ ಇಲ್ಲ. ನಿದ್ರೆ ಬರದೇ ಇರುವಾಗ ಬರೋದಿಲ್ಲ. ಮತ್ತು ನಾವೊಂದು ಅಭ್ಯಾಸ ಮಾಡ್ಕೊಂಡು ನಾನು ಇಷ್ಟು ಗಂಟೆಗೆ ಮಲಗಬೇಕು ಅಂದರೆ ಅಷ್ಟು ಗಂಟೆ ಮಲಗಿದ್ರೆ ನಿದ್ರೆ ಬರ್ತದೆ, ಅಷ್ಟು ಗಂಟೆ ಮಲಗದಿದ್ದರೆ ಅದು ಗಂಟೆ ಹೋದರೆ ಮತ್ತೆ ನಿದ್ರೆ ಬರೋದಿಲ್ಲ ಬೆಳಿಗ್ಗೆವರೆಗೆ.
ಹ್ಮ್ ಸೊ ಎಲ್ಲ ಮೈಂಡ್ ಸೆಟ್ ಇದು ಅಂತ.
ಎಲ್ಲ ಮೈಂಡ್ನಲ್ಲಿ, ಎಲ್ಲ ಮೈಂಡ್ನಲ್ಲಿ. ಆದರೆ ಮೈಂಡ್ ಎಲ್ಲಿದೆ? ಎಲ್ಲ ಕಡೆಯಲ್ಲಿದೆ.
ಹ್ಮ್
ಎಲ್ಲ ಇರುವುದು ಮೈಂಡ್ನಲ್ಲಿ, ಮೈಂಡ್ ಎಲ್ಲ ಕಡೆಯಲ್ಲಿದೆ. ಹಾಗಾಗಿ ಎಲ್ಲದಕ್ಕೂ ಯಜಮಾನ ಮನಸ್ಸು.
ಆ ಮನಸ್ಸಿನಲ್ಲಿ ಒಂದು ಸ್ವಲ್ಪ ಸಂಶಯ ಇದ್ದರೆ ನಿದ್ರೆ ಬರೋದಿಲ್ಲ. ಇನ್ನು ಹೆದರಿಕೆ ಇರಬಾರ್ದು ನಿದ್ರೆ ಮಾಡುವಾಗ. ಈಗ ಮುಂಚೆ ನಾನು ನೋಡಿ ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ.
ಹ್ಮ್
ಈ ಬಡ ಜನರಿದ್ದಾರೆ ಪಾಪ, ರಸ್ತೆ ಬದಿಯಲ್ಲಿ ಮಲಗ್ತಾರೆ ಅವರು.
ಹೌದು. ಹ್ಮ್
ಮಲಗಿಕೊಂಡು ನಿದ್ರೆ ಬರ್ತದೆ. ನಮಗೆ ಮಲಗುವಾಗ ಬಾಗಿಲೆಲ್ಲ ಹಾಕ್ಕೊಳ್ಬೇಕು, ಕಳ್ಳರು ಬರ್ತಾರ, ಮತ್ತು ಸ್ವಲ್ಪ ಇದು ಬೆಡ್ ಬೇಕು, ಎಲ್ಲ ಹಾವು ಬರ್ತದ, ಮತ್ತೊಂದು ಇದು ಬೇಕು, ಎಲ್ಲ ಬೆಕ್ಕು ಬರ್ತದ, ಇದು ಇದೆಲ್ಲ ಹ್ಯಾಂಗಪ್ಸ್.
ಹ್ಮ್ ಹ್ಮ್
ಇದೆಲ್ಲ ಇದ್ರೆ ನಿದ್ರೆ ಬರೋದಿಲ್ಲ. ಅದೆಲ್ಲ ಉಂಟಾ ಇಲ್ವಾ, ಅದ್ರ ಬಂದ್ ಮಾಡಿದ ಮನೆಗೆಲ್ಲ ಬಾಗಿಲು ಹಾಕೊಂಡು ಕಳ್ಳರು ಬರ್ತಾರೆ ರಾತ್ರಿಗೆ, ಇದನ್ನೆಲ್ಲ ಆಲೋಚನೆ ಮಾಡ್ಕೊಂಡು ನಿದ್ರೆ ಬರಲಿಕ್ಕೆ ಕಷ್ಟ.
ಹ್ಮ್
ಮತ್ತು ಈಗಿನ ಕಾಲದಲ್ಲಿ ನೋಡು, ಒಂದು ರೂಮಿನಲ್ಲಿ ಅಲ್ಲಿ ಫ್ರಿಜ್ಜು, ಅದೊಂದು ಗುಡುರು ಅಂತ ಶಬ್ದ ರಾತ್ರಿಗೆ, ಮತ್ತೊಂದು ಇನ್ನೊಂದು ಶಬ್ದ. ಮತ್ತು ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ನಮ್ಮ ರೂಮ್ನಲ್ಲೆಲ್ಲ ಒಂದು ಈಗಿನ I T ಮಕ್ಕಳ ರೂಮ್ನಲ್ಲಿ ನೋಡಬೇಕು, ಒಂದು ಕಂಪ್ಯೂಟರ್, ಒಂದು ಲ್ಯಾಪ್ಟಾಪ್, ಒಂದು ಮೂರು ಮೊಬೈಲ್ ಫೋನು, ಅದು ಅತ್ಲಾಗಿಂದ ಇದು ಆಗ್ತಾ ಇದ್ದು ವೈಫೈ, ರೂಮ್ನಲ್ಲೆಲ್ಲ ವೈಫೈ, ಇದೆಲ್ಲ ಆರೋಗ್ಯಕ್ಕೆ ಭಾಳ ಹಾಳು, ನಿದ್ರೆಗೂ ಹಾಳು.
ಫ್ಯಾನ್, ಮೊಬೈಲ್, ಹ್ಮ್
ಹಾಗಾಗಿ ನಿದ್ರೆ ಸರಿಯಾಗಿ ಬರುವುದಿಲ್ಲ.
ಹ್ಮ್
ಬೇಳಿ ಬೆಳಿಗ್ಗೆ ಬೇಗ ಇದ್ದರೆ ಒಳ್ಳೆಯದು. ಯಾಕಂದರೆ ನಮ್ಮ ಈ ಹಾರ್ಮೋನ್ ಸೆಕ್ರೇಷನ್ ಒಂದು ಎರಡು ಗಂಟೆ ಆಗುವಾಗ ಶುರು ಆಗ್ತದೆ, ಬೆಳಿಗ್ಗೆ ಎರಡು ಗಂಟೆಗೆ.
ಓಕೆ. ಹ್ಮ್
ಅದು ಹೀಗೆ ನಿಧಾನದಲ್ಲಿ ಮುಂದೆ ಹೋಗ್ತದೆ. ಒಂಬತ್ತು ಗಂಟೆ ಆಗುವಾಗ ಪೀಕ್ ಆಗ್ತದೆ, ಮತ್ತು ಹನ್ನೊಂದು ಗಂಟೆ ಆಗುವಾಗ ಕೆಳಗೆ ಬರ್ತದೆ, ಮತ್ತು ಕೆಳಗೆ ಇರ್ತದೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಬಹಳ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೊತ್ತು ಒಂದು ಮೂರು ಗಂಟೆ ಬೆಳಿಗ್ಗೆಯಿಂದ ಬ್ರಹ್ಮಿ ಮುಹೂರ್ತ ಅಂತ ನಮ್ಮಲ್ಲಿ ಏನು ಹೇಳ್ತಾರೆ, ಅಲ್ಲಿಂದ ಒಂದು ಸಾಧಾರಣ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೆ.
ಹ್ಮ್ ಹ್ಮ್
ಮಧ್ಯಾಹ್ನ ಮೇಲೆ ನಮ್ಮ ಮೆದುಳು ಅಷ್ಟು ಚುರುಕಾಗಿ ಕೆಲಸ ಮಾಡೋದಿಲ್ಲ. ಅದಕ್ಕೆ ನಾನು ಹೇಳೋದು ಆರು ಗಂಟೆ ನಂತರ ನನ್ನ ಮೆದುಳು ಕೆಲಸ ಮಾಡೋದಿಲ್ಲ ಅಂತ.
ಹ್ಮ್
ಹಾಗಾಗಿ ಆರು ಗಂಟೆ ಮೊದಲೆಲ್ಲ ಆಗಬೇಕು. ಹಾಗೆ ಒಂದು ಲೆಕ್ಕದಲ್ಲಿ ನೋಡಿದರೆ ಬೆಳಿಗ್ಗೆ ಬೇಗ ಎದ್ರೆ ಒಳ್ಳೆಯದು. ಆದರೆ ಕೆಲವರು ಏನು ಮಾಡ್ಕೊಳ್ತಾರೆ, ಅಭ್ಯಾಸ ಮಾಡ್ಕೊಳ್ತಾರೆ, ಹನ್ನೆರಡು ಗಂಟೆವರೆಗೆ ನಿದ್ರೆ ಬರೋದಿಲ್ಲ ಅವರಿಗೆ, ಒಂದು ಗಂಟೆವರೆಗೆ ನಿದ್ರೆ ಬರೋದಿಲ್ಲ, ಮತ್ತೆ ಮಲಗಿದ್ರೆ ಎಂಟು ಗಂಟೆವರೆಗೆ ಮಲಗ್ತಾರೆ.
ಹೌದು. ಹ್ಮ್ ಹ್ಮ್ ಎಸ್.
ಅದು ಏನಾಗ್ತದೆ ಅವರಿಗೆ, ಆ ಬೆಳಿಗ್ಗೆದು ಬ್ರಹ್ಮಿ ಮುಹೂರ್ತ ಮಿತ್ ಮಿಸ್ ಆಯಿತು, ಅವರ ಅರ್ಲಿ sleep ಮಿಸ್ ಆಯಿತು.
ಹ್ಮ್ ಹ್ಮ್
There were studies, one or two studies I have seen, ಹನ್ನೆರಡು ಗಂಟೆಯಿಂದ ಮೊದಲು ಬಂದ ನಿದ್ರೆಗೂ ಹನ್ನೆರಡು ಗಂಟೆಯ ನಂತರದ ನಿದ್ರೆಗೂ ವ್ಯತ್ಯಾಸ ಉಂಟು ಅಂತ.
okay. ಹ್ಮ್ ಹ್ಮ್ ಹ್ಮ್
ಕ್ವಾಲಿಟಿ ಮೊದಲು ಬಂದದಕ್ಕೆ ಒಳ್ಳೆಯದು ಅಂತ. ಹಾಗಾಗಿ ಕೆಲವರು ಬೇಗ ಮಲಗ್ತಾರೆ, ಎಂಟು ಗಂಟೆಗೆ ಮಲಗ್ತಾರೆ, ನಾಲ್ಕು ಗಂಟೆಗೆ ಏಳ್ತಾರೆ.
ಹ್ಮ್ ಹೌದು, ಬೆಳಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾರೆ.
ನಮಗೆ ಅದೇ ಬೇಕು, ನಮಗೆ ಸೈಕಲಾಜಿಕಲ್ ಫೀಲಿಂಗ್ ಇರೋದು. ನಾನು ನಿದ್ರೆ ಬಂದಿದೆ ಅಂತ ಆದರೆ ನಿದ್ರೆ ಬಂದಿಲ್ಲ ಅಂತ ನಾನು ಚೆಕ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಿದ್ರೆ ಬಂದಿದೆ ನನ್ನ ಮನಸ್ಸಿಗೆ ತೋರಿದ್ರೆ ಸಾಕು, ನಾನು ನಿದ್ರೆ ಬಂದಿದೆ ಅಂತ ಎಣಿಸ್ತೇನೆ.
ಹ್ಮ್
ನಿದ್ರೆ ಬಂದ ಎಣಿಸಿಕೊಳ್ಳೋ ಸಮಾಧಾನ ಆಯಿತು, ನಿದ್ರೆ ಬರಲಿಲ್ಲ ಅಂತ ಎಣಿಸಿಕೊಳ್ಳೋ ಎಂಗ್ಸೈಟಿ ಬಂತು.
ಹ್ಮ್
ಆ ಎಂಗ್ಸೈಟಿ ಡಿಸ್ಟ್ರೆಸ್ ಅದು ಹಾಳು ಮಾಡ್ತದೆ.
ಹ್ಮ್ ಹ್ಮ್ ಹಾಗೆಯೇ ಊಟ ಮಾಡಿದ ತಕ್ಷಣ ಮಲ್ಕೋಬಾರ್ದು ಅಂತ ಹೇಳ್ತಾರೆ ಡಾಕ್ಟರ್. ಸೊ ಎಷ್ಟು ಟೈಮ್ ಗ್ಯಾಪ್ ಇರಬೇಕು ಅಂತ?
Very good, very good question. See, ಊಟ ಮಾಡಿದ ಕೂಡಲೇ ಮಲಗಿದರೆ ಏನಾಗ್ತದೆ ಅಂದರೆ, ಈ ಹೊಟ್ಟೆಯ ಬೇರೆ ಬೇರೆ ಅಂಗ್ ಭಾಗ ಅಂಗಗಳಿವೆ ಅಲ್ಲ, ಇದೆಲ್ಲ ಈ ನಾನು ಫ್ಲ್ಯಾಟ್ ಮಲಗಿದ ಕೂಡಲೇ ಅದೆಲ್ಲ ನಮ್ಮ ಹೊಟ್ಟೆಯನ್ನು ಒತ್ತುತ್ತದೆ.
ಹ್ಮ್ ಹ್ಮ್
ಆಗ ಹೊಟ್ಟೆ ಸ್ವಲ್ಪ ಮೇಲೆ ಒತ್ತಡ ಹೆಚ್ಚಾಗ್ತದೆ.
ಓಕೆ.
ಹಾಗಾಗಿ ಹೊಟ್ಟೆಯ ಕಂಟೆಂಟ್ಸು ದೊಡ್ಡೆಯಲ್ಲಿ ಬರುವುದು ಸಾಧ್ಯ ಉಂಟು.
ಹ್ಮ್
ಅದರೊಟ್ಟಿಗೆ ಆ್ಯಸಿಡ್ ಬರ್ಬೋದು, ಅದು ಸಕ್ಕಾಗಿ ಮತ್ತೆ ಆ್ಯಸಿಡ್ ರಿಫ್ಲೆಕ್ಸ್ ಎಲ್ಲ ಬರ್ತದೆ.
ಹ್ಮ್ ಹ್ಮ್
ಅದರಿಂದ ನಿಮೋನಿಯಾ ಬರ್ತದೆ, ಕೆಮ್ಮು ಬರ್ತದೆ, ಅದೆಲ್ಲ ಬರ್ತದೆ.
ಹ್ಮ್ ಓಕೆ.
ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದರೆ ಒಂದು ಗಂಟೆ ಒಂದೂವರೆ ಗಂಟೆ ಬಿಟ್ಟರೆ, ಸಾಧ್ಯ ಇದ್ದರೆ ಎರಡು ಗಂಟೆ ಬಿಟ್ಟರೆ ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಅದು ಅಷ್ಟೊತ್ತಿಗೆ ಹೊಟ್ಟೆಯನ್ನು ಬಿಡ್ತದೆ, ಹೆಚ್ಚಿನ ಆಹಾರ ಹೊಟ್ಟೆಯಿಂದ ಕೆಳಗೆ ಕರುಳಿಗೆ ಹೋಗ್ತದೆ.
ಹ್ಮ್
ಆವಾಗ ಏನು ಪ್ರೆಷರ್ ಆಗಲಿಕ್ಕಿಲ್ಲ, ಸುಖ ನಿದ್ರೆ ಬರ್ತದೆ.
ಹ್ಮ್ ಓಕೆ.
ಅತಿ ಹೆಚ್ಚು ನಿದ್ದೆ ಮಾಡಿದ್ರೆ ಇವಾಗ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಕಾಲ ಮಲಗಿದ್ರೆ ಒಬೆಸಿಟಿ ಆಗುತ್ತೆ, ಡಯಾಬಿಟೀಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನಿಜಕ್ಕೂ ಬರುತ್ತಾ?
ಡಯಾಬಿಟಿಸ್ ನನಗೆ ಗೊತ್ತಿಲ್ಲ, ಆದರೆ ಒಬೆಸಿಟಿ ಬರ್ತದೆ ಇನ್ ಆ್ಯಕ್ಷನ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಲ್ಲ, ಎಲ್ಲ ಆರೋಗ್ಯ ಹಾಳಾಗ್ತದೆ, ಮಸಲ್ ಡಿಜನ್ರೇಷನ್ ಆಗ್ತದೆ.
ಹ್ಮ್ ಹ್ಮ್
ಸೊ ಹೆಚ್ಚು ಮಲಗುವುದು ನಿದ್ರೆ ಕಮ್ಮಿ ಆಗೋದಕ್ಕಿಂತ ಅನ್ಯಾಯ, ಡೇಂಜರಸ್.
ಡೇಂಜರಸ್. ಹ್ಮ್ ಓಕೆ. ಇನ್ನು ಮಕ್ಕಳ ವಿಚಾರಕ್ಕೆ ಬಂದರೆ ಮಕ್ಕಳು ಜಾಸ್ತಿ ಹೊತ್ತು ಮಲಗಬೇಕು ಅಂತ ಹೇಳ್ತಾರೆ. ಸೊ ಮಕ್ಕಳದು ನಿದ್ದೆ ಒಂದು ಟೈಮ್ ಟೇಬಲ್ ಯಾವ ಥರ ಇರಬೇಕು?
ಮಕ್ಕಳಿಗೆ ಗೊತ್ತುಂಟು, ಈಗ ಮಗು ತಾಯಿಯ ಹೊಟ್ಟೆಯಲ್ಲಿರುವಾಗ ಮತ್ತೆ ನಿದ್ರೆ ಮಾಡ್ತಾ ಇದ್ದದು, ಎಚ್ಚರಿಕೆ ಆಗಲಿಲ್ಲ.
ಹೌದು. ಹ್ಮ್
ಎಚ್ಚರಿಕೆ ಆದ ನಂತರ ಅದಕ್ಕೊಂದು ಎರಡು ಮೂರು ನಾಲ್ಕು ಗಂಟೆ ಎಚ್ಚರಿಕೆ ಇದ್ದರೆ ಸಾಕು, ಬಾಕಿ ಮಲಗ್ತಾ ಇರ್ತದೆ. ಆದರೆ ಕ್ವಿಕ್ಲಿ ಅದು ಕಮ್ಮಿ ಆಗ್ತಾ ಹೋಗ್ತದೆ.
ಹ್ಮ್
ಆ ಮಗುವಿಗೆ ನ್ಯಾಚುರಲಿ ಗೊತ್ತುಂಟು ಎಷ್ಟು ಗಂಟೆ ಮಲಗಬೇಕು ಅಂತ, ಅದು ಮಲಗ್ತದೆ. ಮಗುವಿಗೆ ಮಲಗಲಿಕ್ಕೆ ಅಂತ ಮಾತ್ರೆ ಕೊಡಬಾರ್ದು, ಅದು ಗಲಾಟೆ ಮಾಡ್ತದೆ ಅಂತ ಮಗಲು ಮಲಗಲಿ ಅಂತ ಸ್ವಲ್ಪ ಫೀನೋಬಾರ್ಬಿಟಲ್ ಕೊಡೋ ತಂದೆ ತಾಯಿಗಳಿದ್ದಾರೆ, ಅದೆಲ್ಲ ತಪ್ಪು.
ಹ್ಮ್
ಮಗು ಗೊತ್ತುಂಟು ಯಾವಾಗ ಮಲಗಬೇಕು ಅಂತ, ಮಗುವಿಗೆ ಗೊತ್ತುಂಟು ಯಾವಾಗ ಊಟ ಮಾಡಬೇಕು ಅಂತ. ನಾವು ಟೈಮ್ ಇಟ್ಟು ಊಟ ಕೊಡಿಸ್ತಿದ್ದೆ ಮಗುವಿಗೆ, ಒಂದು ತಪ್ಪು ಅಭಿಪ್ರಾಯ ಇತ್ತು, ಇಷ್ಟು ಗಂಟೆ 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 ಆಹಾರ ಕೊಡಬೇಕು ಅಂತ, ಅದು ತಪ್ಪು.
ಹ್ಮ್
ಈಗ ಗೊತ್ತುಂಟು ಅದರಿಂದ ಎಷ್ಟೋ ಮಕ್ಕಳನ್ನು ನಾವು ಕೊಂದಿದ್ದೇವೆ ಅಂತ.
ಹ್ಮ್
ಮಗುವಿಗೆ ಹಸಿವಾದರೆ ಅದು ಕೂಗ್ತದೆ, ಗೊತ್ತುಂಟು ಅದಕ್ಕೆ. ಆ ಹಸಿವಾದವು ಕೊಡಬೇಕು.
ಓಕೆ.
ಇದಕ್ಕೊಂದು ಹಾಗೆ ಇದರಲ್ಲಿ ಗಾದೆ ಉಂಟು, ಮನುಷ್ಯನಿಗೆ ಕೂಡ ಹಾಗೆ. ನಾನು ಹಸಿವಾದರೆ ಊಟ ಮಾಡ್ತೇನೆ, ಬಾಯಾರಿಕೆ ಆದರೆ ನೀರು ಕುಡಿತೇನೆ, ಆಕಾಶ ಕೆಳಗೆ ಬೀಳದಿದ್ದರೆ ಸಾಯುವರೆ ಖಂಡಿತ ಸಾಯುವುದಿಲ್ಲ ಅಂತ ಹಾಗೆ.
ಹ್ಮ್
ಇದು ಐರಿಷ್ ಗಾದೆ ಇದು. I drink when I when I thirsty, I eat when I hungry, if heavens don't fall down I will certainly live till I die ಅಂತ.
hmm ಹ್ಮ್ ಹ್ಮ್
ಇದು ಸತ್ಯ ಮಾತು. ಹಾಗಾಗಿ ಮಕ್ಕಳಿಗೆ ನಾವು ಟೆನ್ಷನ್ ಮಾಡಿಸಬಾರ್ದು, ಅವಳಿಗೆ ಗೊತ್ತುಂಟು. ಆದರೆ ಮಕ್ಕಳು ಹೆಚ್ಚು ಬೇಕು ನಿದ್ರೆ.
ಹ್ಮ್
ಮಗುವಿಗೊಂದು ಸ ಶುರುವಿಗೆ ಹತ್ತು ಗಂಟೆ, ಒಂಬತ್ತು ಗಂಟೆ, ಎಂಟು ಗಂಟೆ.
ಹ್ಮ್
ಕೆಲವು ಮಕ್ಕಳು ನಿದ್ರೆ ಮಾಡೋದಿಲ್ಲ, ಓಡ್ತಾ ಇರ್ತಾರೆ, ಆಡ್ತಾ ಇರ್ತವೆ, ಬಿಡಬೇಕು ಅವರನ್ನು ಅಷ್ಟಕ್ಕೆ.
ಹೌದು. ಹ್ಮ್ ಹ್ಮ್ ಸೊ ಬಲವಂತವಾಗಿ ಮಲಗಿಸುವಂಥ ಪ್ರಯತ್ನ ಪಡಬಾರ್ದು.
ಮಲಗಿಸುವಂಥ ಪ್ರಶ್ನೆ ಮಾಡಬಾರ್ದು.
ಹ್ಮ್ ಓಕೆ ಡಾಕ್ಟರ್, ಇನ್ನು ಇಳಿ ವಯಸ್ಸಿನವರು ಅವ್ರಿಗೆ ಎಷ್ಟು ನಿದ್ದೆ ಅವಶ್ಯಕ ಅಂತ? ಯಾಕಂದ್ರೆ ಮಕ್ಕಳು ಮತ್ತೆ ಇಳಿ ವಯಸ್ಸಿನವರು ಎರಡು ಇಬ್ರು ಒಂದೇ ತರ ನೋಡಬೇಕು ಅಂತ ಹೇಳ್ತಾರೆ.
ಪುಸ್ತಕದ ಬದನೆಕಾಯಲ್ಲಿ ಹೇಳ್ತಾರೆ, ಇಳಿ ವಯಸ್ಸಾದವಾಗ ನಿದ್ರೆ ಕಮ್ಮಿ ಸಾಕು ಅಂತ.
ಹ್ಮ್
ಅದು ನನ್ನ ಅಭಿಪ್ರಾಯ. ಇಳಿ ವಯಸ್ಸಾದಾಗ ನಿದ್ರೆ ಹೆಚ್ಚು ಬೇಕಾಗ್ತದೆ, ನಿದ್ರೆ ಬಂದು ಹೋಗ್ತದೆ.
ಹ್ಮ್
ಕಮ್ಮಿ ಆದರೂ ತೊಂದರೆ ಇಲ್ಲ ಅವರಿಗೆ, ನಾಲ್ಕೈದು ಗಂಟೆಯಲ್ಲಿ they can make do with it.
Hmm
So ಆ ಪುಸ್ತಕದ ಇದು ಏನು ಅಂದರೆ ಸ್ವಲ್ಪ ವಯಸ್ಸಾದವಾಗ ನಿದ್ರೆ ಕಮ್ಮಿ ಆಗ್ತದೆ ಬೇಕು ಅಂತ.
ಹ್ಮ್
ಆದರೆ ಎಷ್ಟೋ ಇಳಿ ವಯಸ್ಸಿನವರು ನೋಡಿದೆ ನಾನು, ಅವ್ರು ನಮಗಿಂತ ಹೆಚ್ಚು ಮಲಗ್ತಾರೆ.
ಹ್ಮ್
ಹಾಗಾಗಿ ನಿಜವಾದ ಉತ್ತರ ನನಗೆ ಗೊತ್ತಿಲ್ಲ.
ಓಕೆ ಡಾಕ್ಟರ್, ಇನ್ನು ಮಲ್ಕೋಬೇಕಾದ್ರೆ ಒಬ್ಬೊಬ್ರದ್ದು ಒಂದೊಂದು ಪೋಸ್ಚರ್ ಇರುತ್ತೆ. ಸೊ ಒಬ್ರು ಉಲ್ಟಾ ಮಲ್ಗೋದಾಗಿರ್ಬೋದು, ಆ ಕಡೆ ತಿರ್ಕೊಂಡು ಮಲ್ಕೊಂಡಿರೋದಾಗಿರ್ಬೋದು, ಸ್ಟ್ರೈಟಾಗಿ ಮಲ್ಗಿರೋದಾಗಿರ್ಬೋದು. ಸೊ ಯಾವುದು ಕರೆಕ್ಟ್ ಪೋಸ್ಚರ್ ಅಂತ ಹೇಳ್ತೀರಾ ಮಲ್ಕೊಳ್ಳೋದಕ್ಕೆ?
ಹಾಗೆಂತ ಕರೆಕ್ಟ್ ಪಾಸ್ಚರ್ ಅಂತಿಲ್ಲ, ಇಂಡಿವಿಜುವಲ್ ಪಾಸ್ಚರ್, ಒಬ್ಬರೊಬ್ಬರಿಗೆ ಒಂದೊಂದು ಪಾಸ್ಚರ್.
ಹ್ಮ್ ಹೌದು. ಹ್ಮ್
ಕೆಲವರು ಹೀಗೆ ಮಲಗ್ತಾರೆ, ನನಗೆ ಹಾಗೆ ಮಲಗಬೇಕು, ಇಲ್ಲಿ ನಿದ್ರೆ ಬರೋದಿಲ್ಲ.
ಹ್ಮ್ ಹ್ಮ್
ಕೆಲವರು ಕವಚಿ ಮಲ್ಕೊಳ್ತಾರೆ, ಅವರಿಗೆ ನಿದ್ರೆ ಬರೋದಿಲ್ಲ. ಕೆಲವರು ಸೈಡ್ನಲ್ಲಿ ಮಲ್ಕೊಳ್ತಾರೆ, ಕೆಲವರು ಈಚೆ ಸೈಡ್ನಲ್ಲಿ ಮಲ್ಕೊಳ್ತಾರೆ.
ಹ್ಮ್
ಎಲ್ಲವೂ ನಾರ್ಮಲೇ.
ಹ್ಮ್
ಆದರೆ ಸುಖಕ್ಕೆ ನಿಜವಾಗಿ ಸೈಡ್ನಲ್ಲಿ ಮಲ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾರೆ, ಆದರೆ ನನಗೆ ಅನುಭವ ಇಲ್ಲ.
ಹ್ಮ್ ಓಕೆ. ಇನ್ನು ಸ್ಟ್ರೈಟಾಗಿ ಮಲ್ಕೊಂಡ್ರೆ ಗೊರಕೆ ಬರುತ್ತೆ ಅಂತ ಹೇಳ್ತಾರೆ, ಗೊರಕೆ ಸಮಸ್ಯೆಗಳಿರುತ್ತೆ, ಸ್ಟ್ರೈಟಾಗಿ ಮಲ್ಕೋಬಾರ್ದು ಅಂತ ಹೇಳ್ತಾರೆ.
ನನಗೆ ಸಹ ಸೈಡ್ನಲ್ಲಿ ಮಲಗಿದ ನಿದ್ರೆ ಬರೋದಿಲ್ಲ. ಗೊರಕೆ ಸಮಸ್ಯೆ ಸ್ವಲ್ಪ ಬೇರೆ, ಅದು ಗೊರಕೆ ಸಮಸ್ಯೆ ಅದು ಅದು ಇರ್ತದೆ, ಎಲ್ಲ ಅದರಲ್ಲಿ ಇರ್ತದೆ.
ಅದಕ್ಕೂ ಮಲ್ಕೊಳ್ಳೋದಕ್ಕೂ ಏನಾದರೂ ಕನೆಕ್ಷನ್ ಇದೆ? ಹ್ಮ್
ಗೊರಕೆ ಸಮಸ್ಯೆ ಹೋಗಬೇಕಾದ್ರೆ ಕವಚಿ ಮಲ್ಕೊಂಡ್ರೆ ಮಾತ್ರ ಗೊರಕೆ ಇರೋದಿಲ್ಲ, ಇಲ್ಲಿ ಎಲ್ಲ ಸಮಯದಲ್ಲಿ ಗೊರಕೆ.
ಹ್ಮ್
ಆದರೆ ಈಗ ಗೊರಕೆಗೆ ಏನು ಅಂದರೆ ಆ ಬಾಯಿ ಆಗದ ಹಾಗೆ ನೋಡಲಿಕ್ಕೆ ಒಂದು ಸಣ್ಣ ಒಂದು ಬ್ಯಾಂಡ್ ಹಾಕಿ ಬಿಡ್ತಾರೆ. ಸೊ ಗೊರಕೆ ಎಲ್ಲ ಸಮಸ್ಯೆ ದೊಡ್ಡದೇನಿಲ್ಲ.
ಹ್ಮ್ ಓಕೆ, ಇನ್ನು ಎದ್ದೇಳ್ಬೇಕಾದ್ರೂ ಕೂಡ ಎಡಗಡೆಯಿಂದ ಇದ್ರೆ ಹಾರ್ಟಿಗೆ ಒಳ್ಳೇದು ಅಂತ ಹೇಳ್ತಾರೆ, ವೆದರ್ it is true?
ಇಲ್ಲ ಇಲ್ಲ, ಆದರೆ ಏಳುವಾಗ ಒಂದು ಒಳ್ಳೆಯದು ಏನು ಅಂದರೆ ಸ್ಟ್ರೈಟಾಗಿ ಏಳೋದು ಒಳ್ಳೆಯದಲ್ಲ, ಅದು ಬೆನ್ನಿಗೆ ಬೆನ್ನ ಇದಕ್ಕೆ ಸ್ಟ್ರೈನ್ ಆಗ್ತದೆ.
Hmm hmm
ಸೊ ಒಂದು ತಿರುಗಿ ಒಂದು ಸೈಡಿಗೆ ತಿರುಗಿ ಸ್ವಲ್ಪ ನಿಧಾನದಲ್ಲಿ ಎದ್ದು ಕೂತ್ಕೊಂಡ್ರೆ, ಯಾಕಂದರೆ ಸಡನ್ ಚೇಂಜ್ ಮಾಡೋದು ಒಳ್ಳೆಯದಲ್ಲ, ಅದು ಸ್ವಲ್ಪ ಇಳಿ ವಯಸ್ಸಿನಲ್ಲಿ ಒಳ್ಳೆಯದಲ್ಲ, ಯಾಕಂದರೆ ಬ್ಲಡ್ ಪ್ರೆಷರ್ ಮೇಲೆ ಕೆಳಗೆ ಹೋಗ್ತದೆ.
hmm hmm hmm
ಸೊ ಆದಷ್ಟು ಸೈಡಿಗೆ ಹೋಗಿ ಸ್ವಲ್ಪ ನಿದ್ದು ಕೂತ್ಕೊಂಡು ಅದರ ನಂತರ ಎದ್ದು ನಡಿಬೇಕು.
hmm
ಒಮ್ಮೆ ಜಂಪ್ ಔಟ್ ಮಾಡಿ ನಡಿಬಾರ್ದು, ಫೋನ್ ಬಂತು ಓ ಓಡಬಾರ್ದು.
hmm
ಸೊ ಸ್ವಲ್ಪ ನಿಧಾನದಲ್ಲಿ ಕೂತ್ಕೊಂಡು ಕೂತು ಎದ್ದು ಮತ್ತೆ ಹೋಗಬೇಕು.
hmm ಓಕೆ ಡಾಕ್ಟರ್, ಕೊನೆಯದಾಗಿ ಈ ನಿದ್ರೆ ಮತ್ತು ಆರೋಗ್ಯ ಇದೆರಡಕ್ಕೂ ಕನೆಕ್ಟ್ ಮಾಡ್ಕೊಳ್ಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಏನು ಟಿಪ್ಸ್ ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ಪ್ರತಿಯೊಬ್ಬನಿಗೂ ನಿದ್ರೆ ಬೇಕು. ನಿದ್ರೆ ನಮ್ಮನ್ನು ರಿಜ್ಯುವಿನೇಟ್ ಮಾಡ್ತದೆ, ನಮ್ಮ ಎಲ್ಲ ಕೆಲಸಗಳನ್ನು ಚುರುಕುಗೊಳಿಸ್ತದೆ. ನಿದ್ರೆಯಿಂದ ಮನಸ್ಸು ಕೂಡ ಚುರುಕಾಗ್ತದೆ. ಹಾಗೆ ನಿದ್ರೆ ಅಗತ್ಯ ಉಂಟು. ಆದರೆ ಎಷ್ಟು ನಿದ್ರೆ ಬೇಕು ಅಂತ ಸತ್ಯ ನನ್ನ ಹತ್ರ ಹೇಳಿ ಕೇಳಿದರೆ ನನಗೆ ಗೊತ್ತಿಲ್ಲ. ನನ್ನ ಅಭಿಪ್ರಾಯದಲ್ಲಿ, ಇದು ನನ್ನ ಅಭಿಪ್ರಾಯ, ಇನ್ನು ನಾನು ಕೋಟ್ ಮಾಡಿ ಯಾವ ಪುಸ್ತಕದಲ್ಲಿ ಉಂಟು ಅಂತ ಕೇಳಬೇಡಿ. ನನ್ನ ಅಭಿಪ್ರಾಯದಲ್ಲಿ ನಮಗೆ ಎಷ್ಟು ನಿದ್ರೆ ಬೇಕು ಅಂತ ನಮ್ಮ ದೇಹಕ್ಕೆ ಗೊತ್ತುಂಟು. ನಮಗೊಂದು ಇನ್ ಇಂಟರ್ನಲ್ ಒಂದು ಇನ್ಬಿಲ್ಟ್ ಇಂಟ್ಯೂಷನ್ ಉಂಟು, ಅದು ಗೊತ್ತುಂಟು ನಮಗೆ. ಅದನ್ನು ನಾವು ಇಂಟ್ಯೂಷನ್ನ ಬಿಟ್ಟು ಇಂಟೆಲೆಕ್ಟನ್ನು ಶುರು ಮಾಡಿ ಪುಸ್ತಕದಲ್ಲಿ ಎಂಟು ಗಂಟೆ ಬೇಕು, ನಾನು ಎಂಟು ಗಂಟೆ ಮಲಗಬೇಕು ಅಂತ ಟೆನ್ಷನ್ ಮಾಡಿಕೊಳ್ಳೋದಕ್ಕಿಂತ ನನಗೆ ಎಷ್ಟು ನಿದ್ರೆ ಬಂದಿದೆ ಅಷ್ಟು ಸಾಕು ಬಸ್.
ಹ್ಮ್ ಹ್ಮ್
ನಾನು ಕೆಲವು ಸಲ ಐದು ಗಂಟೆ ಆಗುವಾಗ ಒಂದು ಎಚ್ಚರಿಕೆ ಆಗ್ತದೆ, ತುಂಬ ಒಳ್ಳೆ ರಿಲ್ಯಾಕ್ಸ್ ಆದಾಗ ಆಗ್ತದೆ. ಆ ದಿವಸ ನಾನು ಮತ್ತೆ ಪುನಃ ಮಲಗಬೇಕು ಅಂತ ಪ್ರಯತ್ನ ಮಾಡಿದರೂ ನಿದ್ರೆ ಬರೋದಿಲ್ಲ, ಸುಖದಲ್ಲಿರ್ತೇನೆ ನಾನು. ಈಗ ನಾನು ಏನು ಮಾಡಿದೆ, ನನ್ನ ದೇಹಕ್ಕೆ ಗೊತ್ತುಂಟು ನನಗೆ ಎಷ್ಟು ಗಂಟೆ ನಿದ್ರೆ ಬೇಕು ಅಂತ, ಎದ್ದುಕೊಳ್ಳೆ ಎದ್ದು ಹೇಳುದು, ಅದಕ್ಕೆ ಇದು ಮಾಡಲಿಕ್ಕಿಲ್ಲ.
ಓಕೆ
ಹಾಗಾಗಿ ಎಷ್ಟು ನಿದ್ರೆ ಬೇಕು ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ನಿದ್ರೆ ಬೇಕು ಅಂತ ಮಾತ್ರ ಗೊತ್ತುಂಟು. ನಿದ್ರೆ ಒಂದು ನಮ್ಮ ದೇಹದ ಬಹಳ ಮುಖ್ಯ ಕ್ರಿಯೆ.
ಹ್ಮ್
ಆ ನಿದ್ರೆ ಸರಿಯಾಗಿ ಇಲ್ಲದಿದ್ದರೆ ದೇಹವನ್ನು ರಿಜ್ಯುವಿನೇಟ್ ಮಾಡಲಿಕ್ಕೆ ಆಗುವುದಿಲ್ಲ, ಪುನಃ ಅದನ್ನು ಬಿಲ್ಡ್ ಮಾಡಲಿಕ್ಕೆ ಆಗುವುದಿಲ್ಲ. ಇದು ಆರೋಗ್ಯಕ್ಕೆ ಮುಖ್ಯ.
ಓಕೆ ಡಾಕ್ಟರ್, ನಿದ್ರೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಉಪಯುಕ್ತ ಮಾಹಿತಿನ, ಸಾಕಷ್ಟು ಉತ್ತಮವಾದಂಥ ಟಿಪ್ಸ್ ಅನ್ನ ನಮ್ಮ ವೀಕ್ಷಕರಿಗೆ ಕಾರ್ಯಕ್ರಮದ ಮೂಲಕ ಕೊಟ್ಟಿದ್ದಕ್ಕಾಗಿ, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
ನಮಸ್ಕಾರ.
ಓಕೆ ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ saral Jeevan, ಇದು ಮನುಕುಲದ ಒಳಿತಿಗಾಗಿ.